ಬಿಜಾಪುರದಲ್ಲಿ ಉಚಿತ ಟೈಲರಿಂಗ್ ಮತ್ತು ಫ್ಯಾಷನ್ ಡಿಸೈನ್ ತರಗತಿ ಪ್ರಾರಂಭವಾಗಿದ್ದು, ಇದು 50 ದಿನಗಳವರೆಗೆ ನಡೆಯಲಿದೆ. ಈ ತರಗತಿಯಲ್ಲಿ blouse, dress, top, churidar, palazzo, maxi, sari ಗೊಂಡೆ, ಪಿಕೋಫಾಲ್ ಎಲ್ಲಾ ರೀತಿಯ ಬಟ್ಟೆ ವಿನ್ಯಾಸವನ್ನ ಕಲಿಸಲಾಗುತ್ತದೆ ಮತ್ತು ಸ್ಟೈಫಂಡ್ ಕೂಡ ನೀಡಲಾಗುತ್ತದೆ. ಟೈಲರಿಂಗ್ ಕಿಟ್ ಅನ್ನು ಕೂಡ ನೀಡಲಾಗುತ್ತದೆ. ವಿಳಾಸ: ಬಾರ ಕಮಾನ್ ಹಿಂದೆ, ಅಗರ್ವಾಲಾ ಬಿಲ್ಡಿಂಗ್, ಬಿಜಾಪುರ್. Mobile number 8660017467.
A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಂದಾಳದಲ್ಲಿ ಶಾಸಕರ ಜನಸಂಪರ್ಕ ಸಭೆಯಲ್ಲಿ ಜನರಿಗೆ ಶುದ್ದ ಕುಡಿಯುವ ನೀರು ಕೊಡಿ, ಗ್ರಾಮಗಳ ಸಮಸ್ಯೆಗಳನ್ನು ಅರಿತು ಸ್ಥಳದಲ್ಲೇ ಪರಿಹಾರ ಕಂಡುಕೊಳ್ಳುವ ವಿನೂತನ ಪ್ರಯತ್ನ ಮಾಡುವುದಕ್ಕಾಗಿ ಜನಸಂಪರ್ಕ ಸಭೆಯನ್ನು ಆಯೋಜಿಸಲಾಗ್ತಾ ಇದ್ದು, ಸುತ್ತಮುತ್ತಲ ಗ್ರಾಮಸ್ಥರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಅಂತ ಶಾಸಕ ಅಶೋಕ ಎಂ ಮನಗೂಳಿ ಅವರು ಹೇಳಿದರು. ತಾಲೂಕಿನ ಬಂದಾಳ ಗ್ರಾಮದ ಗ್ರಾಮ ಪಂಚಾಯತ್ ಆವರಣದಲ್ಲಿ ವಿಜಯಪುರ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ ಪರವಾಗಿ ಶಾಸಕರ ಜನಸಂಪರ್ಕ ಸಭೆಯಲ್ಲಿ ಅವರು ಮಾತನಾಡಿದರು. ಪ್ರತಿ ಗ್ರಾಮಗಳಿಗೆ ಅಧಿಕಾರಿಗಳು ಜನರ ಸಮಸ್ಯೆ ಆಲಿಸಿ ಸ್ಥಳದಲ್ಲೇ ಪರಿಹರಿಸಬೇಕು. ಸರ್ಕಾರ ಹಲವಾರು ಗ್ಯಾರಂಟಿ ಯೋಜನೆಗಳು ಜಾರಿಗೆ ತಂದಿರುವ ಯೋಜನೆಗಳಿಗೆ ಜನರಿಗೆ ಮುಟ್ಟಿಸಬೇಕು. ಗ್ರಾಮದಲ್ಲಿ ಕುಡಿಯುವ ನೀರು, ರಸ್ತೆ, ಶಾಲಾ ಕೋಣೆ, ಶಾಲಾ ಸುತ್ತಲೂ ತಡೆಗೋಡೆ, ಶೌಚಾಲಯ ಹಾಗೂ ಕ್ಯಾನಲ್ ಇವುಗಳ ಸಮಸ್ಯೆಗಳಿರುವುದು ಕಂಡುಬಂತು. ಅವು ಹಂತ ಹಂತವಾಗಿ ಕೆಲಸ ಮಾಡುತ್ತೇವೆ ಅಂತ ಹೇಳಿದರು. ಚಿಕ್ಕಸಿಂದಗಿ ಬಂದಾಳ ಗ್ರಾಮದ ಮಹಾದೇವಪ್ಪ ಜೋಗೂರ್ ಹಾಗೂ ಸವಿತಾ ಉಕ್ಲಿ ಅವರು ತಮ್ಮ ಮನವಿಯಲ್ಲಿ ಗ್ರಾಮ ಪಂಚಾಯತ್ ಪರವಾಗಿ 2016ರಲ್ಲಿ ಮನೆ ಮಂಜೂರಾಗಿದ್ರು ಕೂಡ ಇನ್ನೂ ನಮಗೆ ಹಣ ಬಂದಿಲ್ಲ ಅಂತ ಆರೋಪಿಸಿದರು. ಬಂದಾಳ ಗ್ರಾಮದ ಮಲ್ಲಿಕಾರ್ಜುನ ಹಿರೇಕುರುಬರ ಹಾಗೂ ಶ್ರೀವಸ್ತ ಉಕಲಿ ಗುರು ಮುರುಘಾನೂರ್ ವಸತಿ ಶಾಲೆ ಹಾಗೂ ನಮ್ಮ ಊರಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ 419 ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ. ಅವರಿಗೆ ಸರಿಯಾದ ವರ್ಗದ ಕೋಣೆಗಳಿಲ್ಲ ಮತ್ತು ಶಾಲಾ ಸುತ್ತಮುತ್ತಲು ತಡೆಗೋಡೆ ಹಾಗೂ ಬಿಸಿ ಊಟದ ಕೋಣೆ, ಗಂಡು ಮಕ್ಕಳಿಗೆ ಶೌಚಾಲಯ, ಗ್ರಾಮದ ಮಹಿಳೆಯರಿಗೆ ಶೌಚಾಲಯ, ಚರಂಡಿ ತಕ್ಷಣ ನಿರ್ವಹಿಸಬೇಕು. ಎಲ್ಲ ಹಳ್ಳಿಗಳಿಗೂ ಸರಿಯಾಗಿ ಬಹು ಹಳೆಯ ಕುಡಿಯುವ ನೀರು ಸರಿಯಾಗಿ ಬಾರದಿರುವುದರಿಂದ ತುಂಬಾ ತೊಂದರೆಯಾಗಿದೆ ಅಂತ ಹೇಳಿದ್ರು. ಅದು ಸರಿಪಡಿಸಬೇಕು ಅಂತ ಹೇಳಿದ್ರು. ಇನ್ನು ಚಿಕ್ಕಸಿಂದಗಿ ಗ್ರಾಮದ ವಾರ್ಡ್ನ ಹೆಣ್ಣು ಮಕ್ಕಳಿಗೆ ಶೌಚಾಲಯದ ತೊಂದರೆ ಇದೆ. ಗ್ರಾಮದಿಂದ ಹಲವು ವಿದ್ಯಾರ್ಥಿನಿಯರು ಕಾಲೇಜಿಗೆ ಹೋಗ್ತಾರೆ. ಬಸ್ ಸಮಸ್ಯೆ ಇದೆ. ದೇವರೆಡ್ಡಿ ನಿಂಗನಗೌಡ ಬಿರಾದಾರ, ಶಿವಾನಂದ ಸಾಲಿಮಠ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ನಡಕೂರು ಈರಣ್ಣ ಕಡಿಮನೆಯವರು ಮಾತನಾಡಿ, ಸಿಂದಗಿಯಿಂದ ಹರ್ನಾಳ ಗ್ರಾಮದವರೆಗೂ ಉತ್ತಮ ರಸ್ತೆ ನಿರ್ಮಿಸಬೇಕು. ಹೈಸ್ಕೂಲ್, ಉರ್ದು ಶಾಲೆ, ಪ್ರಾಥಮಿಕ ಶಾಲೆ ಸುತ್ತಮುತ್ತಲಿನ ತಡೆಗೋಡೆ ಮಕ್ಕಳಿಗೆ ಶುದ್ಧವಾದ ಕುಡಿಯುವ ನೀರನ್ನು ಒದಗಿಸಬೇಕು ಅಂತ ಹೇಳಿದರು. ಇನ್ನು ಬೂದಿಹಾಳ PH ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ TC ಇದೆ. ಇದರಿಂದ ಮಕ್ಕಳಿಗೆ ತುಂಬಾ ತೊಂದರೆ ಮಾಡಿದೆ. ಅದು ಸ್ಥಳಾಂತರ ಮಾಡಬೇಕು ಅಂತ ಸುನೀತಾ ಹರಿ ಗುರುಮಾತೆಯರು ತಿಳಿಸಿದರು. ಶಿವಶರಣ ಹರಿಜನ್ ಅವರು ಮಾತನಾಡಿ, ಬೂದಿಹಾಳ PH ಗ್ರಾಮದಲ್ಲಿ ಮುಖ್ಯ ರಾಜಕಾಲುವೆ ಇದೆ. ಅದು ಸಂಪೂರ್ಣ ಮುಚ್ಚಿ ಹೋಗಿದೆ. ನೀರು ರಸ್ತೆ ತುಂಬಾ ಹರಿಯುವುದರಿಂದ ಗಬ್ಬು ವಾಸನೆ ಬರ್ತಾ ಇದೆ ಅಂತ ಹೇಳಿದ್ರು. ಪಂಚಾಯತ್ ಅಧಿಕಾರಿಗಳು ಗಮನ ಹರಿಸಿಲ್ಲ. ಶಾಲೆಯಲ್ಲಿ ಒಂದೇ ಒಂದು ಶೌಚಾಲಯ ಇದೆ. ಆ ಶೌಚಾಲಯದಲ್ಲಿ ಗಂಡು ಹೆಣ್ಣು ಇಬ್ಬರು ಕೂಡ ಬಳಸ್ತಾರೆ ಮತ್ತು ಗ್ರಾಮದ ಸುತ್ತಮುತ್ತಲು ಜಾಲಿ ಕಂಟಿ ಬೆಳೆದು ನಿಂತಿದೆ. ಶಾಲೆಯ ಸುತ್ತಮುತ್ತಲು ಊರಿನ ಜನರು ಮಲಮೂತ್ರ ಮಾಡ್ತಾರೆ, ಅದು ನಿಲ್ಲಿಸಬೇಕು. ಗ್ರಾಮಕ್ಕೆ ಸರಿಯಾಗಿ ನೀರು ಬರೋದಿಲ್ಲ, ಒಂದು ಎತ್ತರವಾದ ನೀರಿನ ಟ್ಯಾಂಕ್ ನಿರ್ಮಿಸಬೇಕು ಅಂತ ಮನವಿ ಮಾಡಿದರು. ಸಹಾಯಕ ನಿರ್ದೇಶಕ ನಿತ್ಯಾನಂದ ಯಲಗೋಡ, ಕೃಷಿ ಅಧಿಕಾರಿ ಚಂದ್ರಕಾಂತ ಪವಾರ್ ಮಾತನಾಡಿದರು. ವೇದಿಕೆ ಮೇಲೆ ತಹಶೀಲ್ದಾರ್ ಪ್ರದೀಪ್ ಹಿರೇಮಠ, ಶಿವಣ್ಣ ಕೋಟಾರಗಸ್ತಿ, ನೂರ್ ಅಹಮದ್ ಶ್ರೀಶೈಲ್ ಕೌಲಗಿ, ಅರವಿಂದ ಡೊಣ್ಣೂರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಮನಪ್ಪ ಹೊಸಮನಿ, ಉಪಾಧ್ಯಕ್ಷರು ಸರುಬಾಯಿ ನಾಗಾವಿ ವೇದಿಕೆ ಮೇಲಿದ್ದರು. ಸದಸ್ಯರು, ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು ಹಾಜರಿದ್ದರು. ಬಂದಾಳ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಾಘವೇಂದ್ರ ಚಕ್ರವರ್ತಿ, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ RM Mujawar, ಮುಖ್ಯ ಶಿಕ್ಷಕ NK Chaudhary ಸ್ವಾಗತಿಸಿದರು. ಶಿಕ್ಷಕ ಚಂದ್ರಶೇಖರ ಭುಯ್ಯಾರ ನಿರೂಪಿಸಿದರು. ಶಿಕ್ಷಕ ಬಸವರಾಜ್ ಅಗಸರ್ ಅವರು ವಂದಿಸಿದರು.
ಜನರು ಅವರ ಮೂಲಭೂತ ಸೌಕರ್ಯಗಳ ಬಗ್ಗೆ ನೋಡ್ರಿ, ಎಷ್ಟು ಒಳ್ಳೆ ಒಳ್ಳೆ ವಿಚಾರಗಳು ಚರ್ಚೆ ಆದವು. ಶೌಚಾಲಯಗಳಿಲ್ಲ ತೋಬ್ರು ಹೇಳಿದ್ರು, ಶಾಲೆ ಕಂಪೌಂಡ್ ಇಲ್ಲ ತೋಬ್ರು ಹೇಳಿದ್ರು, ಶಾಲೆ ಕುಡಿ ನೀರಿಲ್ಲ ತೋಬ್ರು ಹೇಳಿದ್ರು, ನಮಗೆ ರಸ್ತೆಗಳ ವ್ಯವಸ್ಥೆ ಮಾಡಿಕೊಡ್ರೆ ತೋಬ್ರು ಹೇಳಿದ್ರು. ಹಿಂಗೆ ಹತ್ತು ಹಲವಾರು ಸಮಸ್ಯೆಗಳನ್ನು ಇವತ್ತ ಅಧಿಕಾರಿಗಳ ಮೂಲಕ ಇಂಥ ವೇದಿಕೆಯಲ್ಲಿ ಕೇಳೋದು ಇದೊಂದು ಜನಸಂಪರ್ಕ ಸಭೆಯ ಮೂಲ ಉದ್ದೇಶ. ಇವತ್ತ ಸರ್ಕಾರ ಸಾಕಷ್ಟು ಯೋಜನೆಗಳು ಮಂಜೂರು ಮಾಡ್ತೈತಿ, ಸಾಕಷ್ಟು ಅನುದಾನಗಳು ಇವತ್ತು ಜನಸಾಮಾನ್ಯರಿಗಾಗಿ ಅವರ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಪ್ರಾಮಾಣಿಕವಾದ ಕೆಲಸ ಇವತ್ತು ಸರ್ಕಾರಗಳು ಮಾಡ್ತಾವೆ. ಅಧಿಕಾರಿಗಳ ಒಂದು ಸಹಕಾರದೊಂದಿಗೆ ಇವತ್ತು ಜನಸಾಮಾನ್ಯರಿಗೆ ನಾವು ಸೇವೆ ಮಾಡುವ ಒಂದು ಸದಾವಕಾಶ ಈ ಸಂದರ್ಭದಲ್ಲಿ ನಾವು ಕೇಳ್ಕೋಬೋದಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತ ನಮ್ಮ ಕೃಷಿ ಅಧಿಕಾರಿಗಳಾದ ಪವಾರ್ ಅವರು ಈ ಒಂದು ರೈತಾಪಿ ಜನರಿಗೆ, ಅದರಲ್ಲಿ ವಿಶೇಷವಾಗಿ ಯುವಕರಿಗೆ, ಮಹಿಳೆಯರಿಗೆ ಈ ಕೃಷಿ ಇಲಾಖೆಯಲ್ಲಿರುವಂತಹ ಹಲವಾರು ಯೋಜನೆಗಳ ಬಗ್ಗೆ ಅತ್ಯಂತ ಸುದೀರ್ಘವಾಗಿ ತಮಗೆ ಮನವರಿಕೆ ಮಾಡಿಕೊಟ್ರು. ಸ್ಪಂದನ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಿದ್ದೀವಿ, ಇದರ ಉದ್ದೇಶ ಏನಪ್ಪಾ ಅಂತ ಅನ್ನೋದ್ರ ಬಗ್ಗೆ ನಮ್ಮ ತಾಲೂಕ್ ಪಂಚಾಯತಿ ಅಧಿಕಾರಿಗಳಾದ ರಾಮು ಅಗ್ನಿ ಅವರು ಬಹಳ ಸವಿಸ್ತಾರವಾಗಿ ಮಾತನಾಡಿದ್ದಾರೆ. 2 ಗಂಟೆಗಳಿಂದ ನಿರಂತರವಾಗಿ ಇಲ್ಲಿ ಹತ್ತು ಹಲವಾರು ಸಮಸ್ಯೆಗಳ ಬಗ್ಗೆ ಸುದೀರ್ಘವಾಗಿ ಎಲ್ಲ ಇಲಾಖೆ ಅಧಿಕಾರಿಗಳ ಜೊತೆ ಜನಸಾಮಾನ್ಯರು ತಮಗೆ ಇರುವಂತಹ ಹತ್ತು ಹಲವಾರು ಸಮಸ್ಯೆಗಳನ್ನು ನೇರವಾಗಿ ಪ್ರಶ್ನೆಗಳ ಮೂಲಕ ಇವತ್ತು ಪರಿಹರಿಸಿಕೊಳ್ಳುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ನಾಯಕರು ಮತ್ತು ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆ ಆದ ಮೇಲೆ ಇವತ್ತು ಇಲ್ಲಿರುವಂಥ ಕರ್ನಾಟಕ ರಾಜ್ಯದಲ್ಲಿರುವಂಥ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ಕುರಿತು ಪ್ರತಿಯೊಬ್ಬರು ಶಾಸಕರು ತಾಲೂಕು ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಜನಸಂಪರ್ಕ ಸಭೆಯನ್ನು ಏರ್ಪಾಡು ಮಾಡುವ ಮೂಲಕ ಜನಸಾಮಾನ್ಯರ ಪ್ರಶ್ನೆಗಳನ್ನು ತಾವು ಆಲಿಸ್ಬೇಕಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕನಸಿನ ಪವಾರ್ ಅವರೇ, ಬಿಜಾಪುರ ಜಿಲ್ಲಾ ಕೆಡಿಪಿಯ ಸದಸ್ಯರಾದ ಶಿವ ಕೊಟ್ರಗಸ್ತಿಯವರೇ, ಇನ್ನೊಬ್ಬ ಬಿಜಾಪುರ ಜಿಲ್ಲೆ ಕೆಡಿಪಿಯ ಸದಸ್ಯರಾದ ನೂರ್ ಅಹಮದ್ ಅತ್ತಾರ್ ಅವರೇ, ಶಿಕ್ಷಣ ಇಲಾಖೆ ಅಧಿಕಾರಿಗಳಾದ ಡೋಣೂರವರೇ, ಇಲ್ಲಿ ಸೇರಿರುವಂಥ ಸಮಸ್ತ ನಾಲ್ಕು ಹಳ್ಳಿಯ ಎಲ್ಲ ನನ್ನ ಗುರು ಹಿರಿಯರೇ, ಯುವ ಮಿತ್ರರೇ, ಇಲಾಖೆಯ ಎಲ್ಲ ಅಧಿಕಾರಿ ವೃಂದವೇ, ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ.
ಪಂಚಾಯತಿ ವಿಜಯಪುರ ಹಾಗೂ ತಾಲೂಕು ಪಂಚಾಯತಿ ಕಾರ್ಯಾಲಯ ಸಿಂದಗಿ ಮತ್ತು ಗ್ರಾಮ ಪಂಚಾಯತಿ ಕಾರ್ಯಾಲಯ ಬಂದಾಳ ಸನ್ಮಾನ್ಯ ಶ್ರೀ ಅಶೋಕ್ ಎಂ ಮನಗೂಳಿ, ಜನಪ್ರಿಯ ಶಾಸಕರು ಸಿಂದಗಿ ಇವರ ನೇತೃತ್ವದಲ್ಲಿ ನಡೆಯುವ ಜನಸಂಪರ್ಕ ಇಂದು ನಡೆಯುತ್ತಿದ್ದು, ಇಂದಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಜನಪ್ರಿಯ
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.